ರೊಕ್ಕ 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 ಎಷ್ಟ ಬೇಕಲೇ ರೊಕ್ಕ ರೊಕ್ಕ. ನಾನು ನಾನು ಕಟ್ಟಿ ಹೇಳಿಕೆ ನಿನ್ನಂತವ್ರಿಗೆಲ್ಲ ನಾ ಬಿಟ್ಟ
ಏ ಲೇ, ಎಂತ ಹಾಡ ಹಾಡ್ತಿಲೇ ನಿನ್ನ ಅವನ ಅಬ್ರು ಕಳ್ದೀವ್ ಅವನ ರೆಡಿ. ಯಾರಲ್ಲಿ ಹಾಡ ಹಾಡಿದ್ರು ಬಿಡ್ಲ ನಿನ್ನ?
ಹೊಡಿಬೇಡ ನೀ.
ಹಾ.
ಏ ಹೆಚ್ಚು ಹೋಗ್ಯಾರ ಸುಳೆ ಮಕ್ಕಳು ಉಂಡೆ ಗಂಗಾದಾಗ.
ಓದಿಲ್ಲ ನಿನ್ನ ಅಂತ ಹಾಡ ಹಾಡ್ಬಾರ್ದಲ್ಲೇ, ಹೊಡಿತಾನ ಊರಾಗ ಮಂದಿ.
ಆತು ಯಪ್ಪ.
ಆ.
ಬಾದುಷ.
ಬಲಸದಿಲ್ಲ ಅದು ಏನು ಪೂರಾ?
ಏ ಕೊಡಲ್ಲ.
ನನಗಲ್ಲ, ನಿನಗೆ ಇರ್ಲಕ್ ಬಾ.
ಹಾಲು ಖಾಲಿ ಆಗಾಕ್ ಬಂದು.
ತಗೋದ್ ಬಾ ಇನ್ನೊಂದ್ ಪ್ಯಾಕೆಟ್.
ಯಪ್ಪ.
ಹಾ.
ಹೊಟ್ಟಿ ನೋಡು, ಬಿಜಾಪುರ ಗೋಳಗುಮ್ಮಟ ಆಗೈತಿ.
ಏನ್ ಮಾಡ್ತಿಲಿ, ನಾನು ಹೊಟ್ಟಿ ಕಮ್ಮಿ ಮಾಡ್ಬೇಕಂತ ಹೇಳಿ ಊಟ ಕಮ್ಮಿ ಮಾಡೀನಿ, ಆದ್ರೂ ನೋವು ನೀಟು ಬರ್ಲಾಕತ್ತದ. ಏನ್ ಮಾಡ್ತಿ?
ಯಪ್ಪ, ನಂದು ಹೊಟ್ಟಿ ಬರಕತ್ತೈತಿ, ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕಾ?
ಹ್ಮ್.
ಇದು ತಿನ್ನೋದು ಹಾಲು ಕುಡೋದು ಬಿಡು ಅಲ್ಲೇ, ಇಲ್ಲ ನನ್ನಂಗ ಆತ್ ನೋಡಿ ನಿಂದನು.
ಏ ಹಾಲು ಕುಡಿದು ನಾ ಕುಸ್ತಿ ಹಿಡಿಬೇಕು, ಕುಸ್ತಿ ಪೈಲ್ವಾನ.
ಕುಸ್ತಿ ನೀ ಹಿಡಿತೀಯ, ನೀನ್ ಹೊಟ್ಟಿ ಹಿಡಿತದ?
ಹೊಟ್ಟಿನ ಹಿಂಗ್ ಮಾಡೇ ತಗದ್ ಬಿಡ್ತೀನಿ.
ಹ್ಞೂ ಆಯ್ತ ನಡಿ.
ಯಪ್ಪ, ಹಾಲು ಖಾಲಿ ಆಗಾಕ್ ಬಂದು.
ಖಾಲಿ ಅದ? ನಿಮ್ಮ ಅವ್ವ ಹೇಳ್ತ ನಡಿ, ತೊಗೊಂಬರ್ತಾರ ತೊಗೊಂಬರ್ತಾರ ಮತ್ತೊಂದು ಪಾಕೆಟ್.
ಹ್ಮ್. ಆ ಪಕ್ಷಿ ಮಗನ ಅವನು ಇನ್ನೊಂದ್ ಮೂರ್ ಬಾಲುಷ ಕೊಡ್ಸಂದ್ರೆ ಕೊಡ್ಸ್ಲಿಲ್ಲ.
ಏ ಪಾಕೆಟ್ ತಂದಿನಲ್ಲೇ ಮನ್ಯಾಗ.
ಖಾಲಿ ಅದು.
ಪೂರಾ ಖಾಲಿಸ.
ಆನಿ ಬಾತಂಗ್ ಬಾತಿ.
ತೋ ಡಬ್ಬಿ ತಗೋ.
ಏ ತಗೊಂಬ. ನೀನು ಹೊಟ್ಟೆ ಮ್ಯಾಗ ಇಟ್ಕೊಂಬ.
ತಗೋಲೇ ಶಿರ್ಷ.
ಆ ಯಾಕ ಎಮ್ಮೆ ಉದರ್ಲಕತ್ತಲ್ಲ? ಬಂದ ನಿಂದ್ರು, ಬಂದ ನಿಂದ್ರು.
ತಿನ್ನು, ತಿಂದು ಎರಡು ಸೊಲಿಗೆ ಹಾಲು ಕೊಡಕತ್ತಿ. ಮಕ್ಕಳಿಗೆ ಉಣಿಸ್ಬೇಕಾಗ್ಯದ. ನಿನ್ನ ಹಾಲ, ನಿಮ್ಮ ಅವನ ಹಾಲ ನಾ ತಿಂದು ಬೆಳೆದೀನಿ. ಹುಚ್ಚಿ ಹಲ ಹುಚ್ಚಿ. ಹ್ಮ್ ಸುಮ್ಮ ತಿನ್ರು ಅಲ್ಲೇ, ಸುಮ್ಮ ತಿನ್ರಿ. ಆ ಹಾ ಹಾ, ನನಗೂ ಹೋಗೋದು ಬಂದ ಜಲ್ದಿನೇ. ಯವ್ವ, ನಾ ಹೋದ ಬಳಕೆ ಏನ್ ತಿತ್ತೀರಿ? ನಾ ಹೋದ ಬಳಕ ಇದೊಂದು ಹೈರಾಣೆ ಅದ. ದನ ಕರುಗಳಿಗೆ ಹುಲ್ಲು ಹ್ಯಾಂಗು, ಮೇವು ಹ್ಯಾಂಗು.
ಅವ್ವ ಲಕ್ಷ್ಮೀ ದೇವಿ, ನಿಂಗೊಂದ್ ಒಳಗಿನ ಮಾತು ಹೇಳ್ತೀನಿ. ನನ್ ಗಂಡ ಊಟ ಮಾಡಿ ಮಾಡಿ ಕ್ವಾನ್ ಬೆಳ್ದಂಗ್ ಬೆಳ್ದಾನ, ಆಮೇಲೆ ಹೊಟ್ಟೆ ಉಬ್ಬಿಸ್ಕೊಂಡ್ ನಿಂತು ಬಿಟ್ಟಾನ. ಅವೇನ್ರ ರೋಡ್ ನಡ್ಕೊಂತ ಹೊಂಟ್ರ ಮಂದಿಲ್ಲ ನಂಗೆ ಆಡ್ಕೊಳತಾರ. ನೀನ ಕಾಪಾಡವಾ, ಒಟ್ಟ ಅವ್ ಹೆಂಗಾರ ಮಾಡಿ ತೆಳಗ ಆಗೋಂಗ್ ಮಾಡ್ವಾ. ಅವೇನ್ರ ತೆಳಗಾದ ಅಂದ್ರ ಮೂರ್ ವಾರ ಬಂದ್ ನಾನು ನನ್ ಗಂಡ ಬಂದ್ ನಿಂಗ್ ದೀಪ ಹಚ್ಚಕ್ಕೆ ಕಾಪಾಡವ ತಾಯಿ, ನಿನ್ನ ನಂಬಿ ಬಂದೇನಿ. ಹನುಮವ್ವ ಏ ಹನುಮವ್ವ, ಏ ಬಾರ್ಲೆ, ಎಷ್ಟ್ ದಿವಸ ಸಿಕ್ಕ, ಬಾ ಕುಂದ್ರ ಬಾ.
ಐ ಸರ್ಸು, ನೀ ಇಲ್ಲಿ ಬಂದೆ ಏನು?
ಮತ್ತೇನ್ ಆರಾಮನ?
ಆರಾಮ್ ನೋಡವ್ವ, ನೀ ಆರಾಮ?
ನಾನು ಆರಾಮದೇನ್ರಿಪ್ಪ. ಎಷ್ಟ್ ದಿವ್ಸ ಆಗಿತ್ತಲ್ಲ ಸಿಕ್ಕ ನಾವ.
ನಾವೇನ್ ಬಿಡವ್ವ, ಇಲ್ಲೇ ಶೆಡ್ದಿರ್ತೀವಿ, ನೀನೇ ಕಾಣಲ್ಲ.
ಹ್ಞೂನ್ಲಿಪ್ಪ, ಮನ್ಯಾಗ ಜಗ್ಗಿ ಕೆಲಸ ಆಗ್ಬಿಟ್ಟೈತೆ, ಹಿಂಗಾಗಿ ಅದಕ್ಕೆ ಇವತ್ ಬಂದೆ ನೋಡ್ ಗುಡಿ ಸೌಂಡ್ ಮಾಡ್ಕೊಂಡ್.
ಹ್ಮ್ ಏನಂದವ್ವ ಲಕ್ಷ್ಮಿ ಹೋಗಿ ಏನಂದಳಿ?
ಏನಿಲ್ಲ, ಹಂಗ ಬಾಳ ದಿನ ಆಗೈತಲ್ಲ ಅದ್ಕ ಬಂದೆ.
ಹೌದಾ?
ಹಾ, ಮತ್ತೇನ್ ಸಮಾಚಾರ? ಎಲ್ಲಾ ಚಲೋ ನಡ್ದೈತೆ ಮನಿ ಕಡೆ?
ಎಲ್ಲ ಆರಾಮದಿ ನೋಡುವ, ನಾಲ್ಕು ಮಕ್ಳು ಅದಾರ, ತಿನ್ಕೋ ತುಣ್ಕೋ ಚಂದ ಅದಾರ.
ಹ್ಮ್ ಹಂಗ್ಯಾಕ್ ಮುಖ ಮುಚ್ಕೊಂಡಿಲ್ಲ, ತೆಗಿ ಒಂದ್ ಸ್ವಲ್ಪ.
ಅಯ್ಯವ್ವ ಒಲೆವ್ವ, ನಾ ಕರಗಾತೀನಿ ಬಿಸಿಲಿಗೆ.
ಈ ಈಗೇನ್ ಬಾಳ್ ಬೆಳಗದಿ ನೋಡ ಸುಬ್ಬಿ, ತೆಗಿ.
ಯವ್ವ ಮೇಕಪ್ ಹೋತ ನಂದು.
ಈ ಮೇಕಪ್ ಸೋಗ್ಲಾಡಿ ಬಾರಿ ಕಲ್ತಿ ಬಿಡ.
ಹ್ಮ್ ಹ್ಮ್
ಏ ನಿಂಗಿಲೇ, ಏ ನಿಂಗವ್ವ, ಏ ಬಾಲೆ.
ಏನಿಗೆ
ಓ ಸರ್ಸು, ಇಲ್ಲೇ ಕೂತ್ಯಾನು?
ಏ ಬಾಲಿ, ಏನ್ ಎಲ್ಲಾರು ಒಂದ ದಿನ ಸಿಗಾತೀವಲ್ಲಿ ಇವತ್ತ, ಕುಂದ್ರ.
ಏನ್ ಮುಂಜೆ ಮುಂಜೆ ಬಂದಿರಲ್ಲ ಇಬ್ರು ಇಲ್ಲೇ?
ಏ ಗುಡಿಗ್ ಬಂದಿದ್ನೆ, ಈಕಿ ಹೊಂಟಿದ್ಲಾ, ನಾನ ಕರೆದ್ ಕುಂದ್ರಸ.
ನಿಂದ್ರ ಯಾವ ಕಸ ಅದ ಮುಂದೆ ಹೋಗ್ಬಿಡು ಗುಡಿ ಮುಂದೆ.
ಹಾ ಹಾ ಇಟ್ ಬಾ. ಎಲ್ಲಿಂದ ತಗೊಂಬಂದಿದನ್ನ?
ಮನೆ ಒಂದು ಹೆಂಡಿ.
ಹೌದನ, ಕುಂದ್ರ.
ಹ್ಞೂ,
ಮತ್ತೆ ನಾಷ್ಟಾ ಅದೆಲ್ಲ ಆರಾಮನ?
ನಾಷ್ಟ ಎಲ್ಲ ಆಗ್ಯದ ನೋಡು. ನಿಂದು ನಾಷ್ಟ ಮಾಡಿ ಬಂದಿ ದೇವ್ರಿಗೆ?
ನಂದ ಹಾಗೆ ಬಂದೈತಿ. ನೀ ನಾ ಬಂದಿಲ್ಲನ ಮತ್ತೆ?
ಉಪವಾಸ ಬರ್ಬೇಕು.
ನಡಿತೈತಿ.
ಏನು ನೀನ್ ನಡಿತೈತಿ?
ಹಾ
ದೇವ್ರ ಎಲ್ಲ ಕೊಟ್ಟು ಬಿಟ್ಟಂತು, ಅದಕ್ಕಲ್ಲಿ ಏನದ ಉಪವಾಸ ಬರಲಕ್ಕಿ.
ಹೂನೇವ, ದೇವ್ರ ಭಾಳ ಕೊಟ್ಟಾನ ನಂಗ, ನಿಂಗೇನ್ ಕೊಟ್ಟಿಲ್ಲ ನೋಡ್, ನೀವು ಉಪವಾಸ ಕುಂತಿ.
ಹ್ಮ್, ಬಲ ಹೇಳಕ್ಕಿ ನೀನು.
ಹಾ ಈ ಹನಿಮಿ ಹಿಂಗ್ ಚುಚ್ಚಿ ಚುಚ್ಚಿ ಮಾತಾಡೋದು ಯಾವಾಗ ಬಿಡ್ತತನ ಇದು?
ಹ್ಮ್, ಯಾಕೆ ಹುಡ್ದಾಡಿ ಹಂಗೆ ಆತ್ ತಗೋ.
ಹಾ ಮತ್ತೆ ನಿನ್ ಸಮಾಚಾರ ಎಲ್ಲಾ ಕಡೆ ಆರಾಮನ?
ನಂದು ಎಲ್ಲ ಆರಾಮ್ ನೋಡು.
ಹೌದಾ?
ಏನು ಹಿಂಡಿ ಹೋಗ್ಯದ ಬರೋದು.
ಹಾ ಹಾ
ಅಯ್ಯ, ಮನಿ ಸಂಸಾರ ಭಾಳ ಮಾಡ್ತಾಳೆ ಹೋಗಿ.
ಮತ್ತೇನ್ ಖಾಲಿ ಕುಂದ್ರ ಆಕೇತ ನಿನ್ನಂಗೆ?
ಹ್ಮ್, ನಂದು ಮೇಕಪ್ ಹೋಗ್ತದ, ಅದಕ್ಕಲ್ಲಿ ಮಾಡಲ್ಲ.
ಹಾ ಈಕಿ ಮೇಕಪ್ ಅಂತ ನೋಡು, ನೀನ್ ಯಾಕೆ ಮುಖ ಮುಚ್ಕೊಂಡಿಲ್ಲ ಹಂಗ?
ಹಾ, ನಂದಿನ ಹೋಗ್ತದ ಮೇಕಪ್.
ಯವ್ವಾ ಸುಬ್ಯಾರ, ಏನ್ ಕಲ್ತಿರಿ ಇವ ಇಬ್ರು?
ಹ್ಞೂ, ನೀ ಬೆಳ್ಳಗದಿ ಮತ್ತೆ ಮಾಡ್ತೀನಿ ನಾಟಕ.
ಏನ ನಿಂಗೆ ಇತ್ತೀಚೆಗೆ ಕಂಡೇ ಇಲ್ಲ ನೀನೆ?
ನಾ ನಾ ಇಲ್ಲೇ ಅದೀನಿ ಯವ್ವ. ನನ್ನ ಗಂಡ ಸ್ಕೂಟಿ ತಗೊಂಬಂದನ, ದಿನಾ ಕಲ್ಲೇ ಕೂತೀನಿ ನಾ ಸಾಲಿ ಬಲ್ಲಿ.
ಹೌದಾ?
ಹ್ಮ್. ಏಯವ್ವ, ಸ್ಕೂಟಿ ತಂದನ ಯವ್ವಾ.
ಅಲ್ಲಿ ನಿಂಗೆ ನಿನ್ ಸಲುವಾಗಿ ಸ್ಕೂಟಿ ತಂದಾನ ನಿನ್ ಗಂಡ?
ಸ್ಕೂಟಿ ಅಲ್ಲ, ನಾ ಹೇಳಿದ್ರ ನನ್ನ ಗಾಡಿ ವಿಮಾನ ತಂದು ನಿಲ್ಲಿಸ್ತಾನ ಮನಿ ಮುಂದ.
ಹ ಯವ್ವಾ ಪುಣ್ಯ ಮಾಡಿ ಬಿಡ್ಲಿ ಅಂತ ಗಂಡ ಸಿಗಾಕ.
ಏ ಸರ್ಸು, ಆಕಿಂದೇನು ಬಿಡು, ನಿನ್ ಗಂಡಗೆ ಹೇಳಿ ನೀನೊಂದು ಸ್ಕೂಟಿ ತರಸು.
ಹಾ ಎಲ್ ತರ್ಬೇಕ್ ಬಿಡ್ಲಿ, ನನ್ ಗಂಡ ತರಂಗಿಲ್ಲ.
ಅಯ್ಯ, ಹಿಂಗ್ ಹುಚ್ಚರಂಗ್ ಮಾಡ್ಲಕ್ ಹೋಗ್ಬೇಡಿ, ಅದು ಬಹಳ ಕೆಲ್ಸಕ್ ಬರ್ತದ.
ಏನ್ ಮಾಡಕ್ ಬರ್ತೈತಿ?
ಮೇಕಪ್ ಮಾಡ್ಕೊಳಕ್ ಹೋಲಕ್ ಬರ್ತದ ಬ್ಯೂಟಿ ಪಾರ್ಲರ್ಕ, ಮತ್ತ ಹೊಳಿಗ್ ಹೋಗಿ ಪಟ್ಟಿ ಒಗ್ಯಾಕ್ ಬರ್ತೈತಿ.
ಹಾ ಹಾ ಹೌದ್ ಬಿಡು, ಎಲ್ಲಾ ಉಪಯೋಗ ಆಕೇತಿ. ಆದ್ರ ನನ್ ಗಂಡಗ್ ಹೆಂಗ್ ಹೇಳಿನ
ಅಯ್ಯ, ರಂಬುಷ್ ಹೇಳ್ಬೇಕು ನೋಡಕ್ಕೆ ಅಂತ ಕೇಳ.
ಅಂದ್ರ ಏನ್ ಬಿಡ್ಲಿ, ಬಾಳ್ ಪುಣ್ಯ ಮಾಡಿನಿ ಅಂತ ಗಂಡ ಸಿಗಾಕ. ನಂದ ಹಣೆ ಬರ್ ಸರಿ ಇಲ್ಲ.
ಅಯ್ಯ, ನೀನು ಹೇಳಿ ನಿನ್ ಗಂಡಗ ಸ್ಕೂಟಿ ತಗೊಂಬಾ ಅಂತ ಹೇಳಿ.
ಹ್ಮ್
ಹ್ಮ್, ಗಂಡಗ್ ಹೇಳ್ತಾಳ, ಅವಂದೇ ಅವನಿಗೆ ವಜ್ಜೆಗ್ಯದ, ಎಷ್ಟು ದೊಡ್ಡ ಹೊಟ್ಟಿ ತೊಂಡಕ್ಕೆ ಸ್ಕೂಟಿ ತಂದು ಕೊಡ್ತಾನಂತ. ಬಿಡ ನಿನ್ನ ಬಿಡು, ಎಲ್ಲಿ ತಂದಿ <laughs> ಗೊತ್ತಿಲ್ಲ
ಆ ಏ ಹನುಮಿ, ನೀ ಸುಮ್ನೆ ಕುಂದ್ರ. ಹ್ಮ್
ವಜ್ಜೆ ಆಗ್ಯದ?
ನನಗ.
ಏನ್ ವಜ್ಜೆ ಆಗ್ಯದ?
ಏ ಏನ್ ಬಿಡ್ಲಿ, ಒಂದಿಟ್ಟು ಮೈ ಐತ ಅದಕ್ಕ ಆ ಪರಿ ಮಾತಾಡ್ತಾಳ ಆಕಿ ಚುಚ್ಚಿ ಚುಚ್ಚಿ.
ಹ್ಮ್,
ಆಕಿದ್ ಗೊತ್ತೈತಲ್ಲ ನಿನಗ್ ಹೆಂಗ್ ಮಾತಾಡ್ತಾಳ ಅಂತಂದ್.
ಏ ಅಡವಿದಂಗೆ ಐತಿ, ನೀನು ನಿನ್ನ ಗಂಡಗ್ ಹೇಳು.
ಹೌದಾ?
ಹ್ಮ್, ಸ್ಕೂಟಿ ತಗೋ ನೋಡು, ಎಲ್ಲ ಕಡೆ ತಿರ್ಗಾಡಕ್ ಬರ್ತದ. ತಂದು ಕೊಡ್ತಾನ, ತಂದು ಕೊಡ್ತಾನ, ಹೇಳವ ನೋಡಮ್ಮ, ತಂದು ಕೊಡ್ತಾನ.
ನೀ ಸುಮ್ನೆ ಕುಂದಿರ್ಲಿ, ನಾವ್ ಮಾತಾಡತೇವಿ ಇಲ್ಲ.
ಹ್ಮ್,
ಬಾಳ್ ದಿವ್ಸ ಸಿಕ್ಕಿ ಅದಕ್ಕ ಸುಮ್ನೆ ಕುಂತಿನ, ಜಗಳನ ಮಾಡ್ತೇನೆ ನೋಡ್ ನಿನ್ ಜೋಡಿ.
ಅದಕ್ಕಾಗಿ ಸಿಗಂಗಿಲ್ಲ, ದಿನ ಇಲ್ಲೇ ತಿರ್ಗಾಡ್ತೀನಿ. ಬರೇ ವಟ ವಟ ಅಂತ ಅವನು.
ಏ ಸರಿ ಇಲ್ ಬಿಡ್ಲೇಪ ಇದು. ಏನ್ ನೋಡ್ತೇನೆ ತಡಿ, ನನ್ ಗಂಡ ಹೇಳಿ ನೋಡ್ತೇನೆ.
ಆಕಿ ಒಬ್ಬಾಕಿ ಪುಣ್ಯ ಮಾಡ್ಯಾಳ, ನಿನಗೂ ಸಿಗ್ತದೆ ನಿನಗೂ ಸ್ಕೂಟಿ. ಹಣಮ
ಏ ಹನುಮಿ, ನೀನ್ ಸುಮ್ನೆ ಕುಂದ್ರಸ್ಕೊಂಡೆಲ್ಲ, ಎದ್ದ ಹೋಗ್ ಹೊಲಕ್ ಹೋಗ್ ನೀನೆ.
ಹೋಗ್ತೀನಿ ಬಿಡು, ನೀ ಕರ್ದಿ ಅಂತೇಳಿ ಬಂದಿನಿ, ನಾ ಏನು ಬರ್ತಿದ್ದೆ ಅನ್ನ.
ಹ್ಮ್ ಎದ್ದ ಹೋಗ.
ಏ ಇರ್ಲಿ ಬಿಡು, ಜವಾಡ್ತೀರ ಇಬ್ರು ಹಿಂಗ್ಯಾಕ?
ನೋಡಟ ಪಾಪ ಬಾಳ್ ದಿನಕ್ಕ ಸಿಕ್ಕಾಳ ಅಂತ ಮಾತಾಡಕ್ ಕುಂದ್ರಸಿದ್ರ.
ನಿಂಗೆ ನೀ ಸುಮ್ ಕುಂದ್ರ, ನಿಂಗೆ ನೀನು ಗೊತ್ತಾಗಲ್ಲ.
ಏ ನಾ ಏನ್ ಮಾಡೀನಿ? ನಾಗೆ ಬರ್ತಿಲ್ಲ ಯಾಕ?
ಹ್ಮ್ ಏ ಮತ್ತ ಸುಮ್ಮನೆ ಕುಂದ್ರೆ ಅಲ್ಲಿ ನಿಂಗೆ ಎಷ್ಟ್ ಬೀಳ್ತದ ಅದಕ್ಕೆಲ್ಲ ಸ್ಕೂಟಿಗೆ ರೊಕ್ಕ ಬಾಳನ?
ಸ್ಕೂಟಿ ಏನಿಲ್ಲ, ಬಾಳಿಲ್ಲ, ಅದು ಒಂದು ಲಕ್ಷ ಮ್ಯಾಗ ಒಂದ್ ಐವತ್ ಸಾವಿರ.
ಹ್ಮ್ ಹೂವಾ ಒಂದ್ ಲಕ್ಷ
ಹ್ಮ್ ಯವ್ವಾ ನೋಡಿ ಇಲ್ಲಿ ನಮಗೆಲ್ಲ ಗೊತ್ತಾಗ್ತದ ಆಕಿನ ಗಂಡಿ ಸೂಟಲ್ಲ ಅನ್ನೋದು.
ನನ್ನ ಗಂಡ ಏನ್ರ ಕೊಡಿಸ್ಲಿಲ್ಲ ಅಂದ್ರ ನೋಡು ಹನುಮಿ ನಿನಗ ನಿಮ್ ಹೊಲದ ಮುಂದೆ ಬರ್ತೇನೆ ಗಾಡಿ ತಗೊಂಡ್ ಮತ್ತೆ.
ಹ್ಮ್ ಕೊಡ್ಸವ್ವ ನೋಡೋನು. ಹ್ಮ್ ಏ ಸರ್ಸು, ಆಕಿನ್ ಬಿಡು, ನೀ ಕೆಲಸ ಮಾಡು, ಹೋಗಿ ನಿನ್ ಗಂಡ ಹೇಳು, ಎಲ್ಲ ಇಸ್ಕೊಡ್ತಾನವ.
ಹ್ಮ್ ನೋಡ್ತೇನೆ ತಡಿ, ಮಾತಾಡ್ತೇನೆ ನನ್ ಗಂಡನ್ ಜೋಡಿ.
ಐ ನಿಂಗೆ ಇಸ್ಕೊಡ್ದ ಅಂತ ತಿಳ್ಕೊ, ನಮ್ಮ ಹೊಲ್ದಂದು ಅವ್ನ ಗಂಡಗಿಟ್ಟು ತಮ್ಮ ಹೊಟ್ಟೆ ಅದಲ್ಲ ಅಂತ ಕಲ್ಲಂಗಡಿ ತಂದು ಕೊಡ್ತೀನಿ ನಾನೇ. ಹ್ಮ್
ಏ ನೀ ಎದಕ್ ಮಾತಾಡ್ತಿಲ್ಲ? ನಿನ್ ಗಂಡನ್ ಬಾ ಕೆಳಗದ, ನಿನ್ ಗಂಡ ನೋಡ್ಕೊ ಹೋಗಲ್ಲಿ.
ಅಯ್ಯ ಹ್ಮ್ ಏನ್ ಗಂಡ
ಕರೀಗ ಹಂಗ ಹೆಂಗ ಏನ್ ನನ್ ಗಂಡ ಏನ ಬೆಳಗರ ಅದಾನ, ಏನ್ ಚಂದ ಮಾತಾಡ್ಕೊಂಡ್.
ನಿನ್ ಗಂಡ ಬೆಳ್ಳಗಾನಲ್ಲ, ಮನಸ್ಸು ಬಾಳ್ ಕರಗದ ನಿನ್ ಗಂಡದ. ನಿನಗ ಸ್ಕೂಟಿ ತಂದು ಕೊಡ್ತೀನಿ ನಾವು.
ನಿನ್ ಗಂಡ ತಂದ್ ಕೊಟ್ಟ ನೀ ಎಷ್ಟ್ ಮಾತಾಡತಿ?
ನನಗೆ ಎತ್ತಿನ ಗಾಡಿ ತಂದು ಕೊಟ್ಟ ನನಗ.
ಹಾ
ಏ ಬಿಡ್ರಿ, ಏನ್ ಜಗಳ ಆಡ್ತೀರಿ ಇಬ್ರು?
ಹಾ ನಾ ಹೇಳ್ತೇನೆ ತಡ್ಲಿ, ನನ್ ಗಂಡಗ್ ತಗೊಂಬ ಅಂತ ಹೇಳ್ತೇನೆ.
ಹಾ ನೋಡು, ಈಗಿನ ಕಾಲದಾಗ ಯಾರು ತಿರ್ಗಾಡ್ತಾರ ನಡ್ಕೋತ? ಹೇಳ ನಿನ್ ಗಂಡಗ ಒಂದು ಸ್ಕೂಟಿ ತಗೊಂಬತ್ ಹೇಳು.
ಹ್ಮ್ ಹೇಳ್ತೇನೆ ಹೇಳ್ತೇನೆ.
ಹೌದಾ? ಹ್ಞೂ ಮತ್ತ. ಅಯ್ಯವ್ವ
ಏ ಹನುಮಿ, ಇವತ್ ನನ್ ಗಂಡನ್ ಜೊತೆ ಮಾತಾಡ್ ನಾ ಏನ್ರ ಸ್ಕೂಟಿ ತರ್ಲಿಲ್ಲ ಅಂದ್ರ ನನ್ನ ಹೆಸರು ಸರ್ಸುನ ನೋಡ್ಬೇಕಿದ್ರ ನಿಂಗಿ ನಾನು ಸ್ಕೂಟಿ ತಗೊಂಡೇ ಬಿಡ್ತೇನ್ಲೆ. ನಡಿ ಮನಿಗ್ ಹೋಗುನ್.
ತಗೋತಿ?
ಹಾ ಏನ್ ಆರ್ತಿ ತಾಟ್
ತಗೋಬೇಕು ಮತ್ ನೀ. ಇಲ್ಲೇ ತಗೋ.
ಹೋಗ್ ಹನುಮಿ ಹೊಲಕ್ಕ ಮುಖ ಮುಚ್ಕೊಂಡ್
ಸರ್ಸು ಮತ್ತೆ ಯಾವ ಸಿಗ್ತೇ?
ಸ್ಕೂಟಿ ತಗೊಂಬಂದಾಗ.
ಆಯ್ತಾಯ್ತು ತಗೋ.
ಹ್ಮ್
ಜರ ಬರ್ಸಲ್ಲ.
ಏ ಪೂಜೆ, ಏ ಹನ್ವಿ ಹೊರಸ್ಬಾಲೆ, ಊರೆಲ್ಲ ಮಾತಾಡ್ತಿ ಹೊರಸ್ಬಾಲ್ ಬುಟ್ಟಿ.
ಏ ಯಾರ ಯಾರು ಎತ್ತು ಹೆಂಗ್ ಎತ್ತು.
ಹಾ ನನ್ ಗಂಡನ್ ಕೆಲಸ ಬರೀ ಹಿಂಗ ನೋಡ್, ಮರ್ವಿಂದದು. ಅಲ್ಲಿ ಚಾವಿ ಹಾಕಿ ಹಂಗ ಹೋಗ್ಬಿಡ ತಗೊಂಡ್ ಇಲ್ಲೇ ಎಲ್ರ ಮುಚ್ಚಿಟ್ಟು ಹೋಗಾಕ್ ಬರಂಗಿಲ್ಲ. ಅದಕ್ಕೆ ಲಗುನ ಬರ್ತೈತೆ, ಅದು ಇಲ್ಲ ಆ ಕಡೆ ಈ ಕಡೆ ಅಲ್ಲಾಡ್ಕೊಂತ ಹಗುರ್ಕ ಬರ್ತೈತೆ. ಇಷ್ಟುದ್ದೇ ಉಬ್ಕೊಂಡ್.
ಸರ್ಸು ಸರ್ಸು, ಏ ಸರ್ಸು,
ಅಯ್ಯೋ ನಿದ್ದೆ ಹತ್ತೈತ್ ನೋಡ್ರಿ ನಂಗ್.
ಇಲ್ಯಾಕೆ ಮಕ್ಕೊಂಡಿ? ಒಳಗ್ ಮಕ್ಕೋಬೇಕಿಲ್ಲ?
ಏ ನಿಮ್ ಬುದ್ಧಿಗೆ ಮತ್ತ ಅಲ್ರಿ, ಚಾವಿ ಹಾಕಿ ಇಲ್ಲೇ ಎಲ್ರಿ ಇಟ್ಟು ಹಾಕ್ ಬರ್ತೈತಿ ಇಲ್ಲಿ ನಿಮ್ಗ, ಹಂಗ ತಗೊಂಡು ಹೋಗ್ಬಿಟ್ಟಿರಲ್ಲ, ಒಳಗ್ ಹೆಂಗ್ ಮುಕ್ಕೊಳ್ಳಿ?
ಏ ಚಾವಿ ಚಾವಿ ಇಲ್ಲೇ ಇಲ್ಲೇ ಇತ್ತಲ್ಲ, ಇಲ್ಲೇ ಇಲ್ಲೇ ಕಿಸ್ದಾಗಿತ್ತು.
ಕೊಡ್ರಿ ಚಾವಿ.
ಯವ್ವ,
ಇದು ತೋ ವಜ್ಜಾಗದ,
ಏನ
ಹಾಲ್ ಖಾಲಿ ಆಗಕ್ ಬಂದ.
ಕುಡಿಯವ ಸದಾ ಇಲ್ಲಿಗೆ ಇದೊಂದು ಬರೇ.
ಇಲ್ಲಿ ಕಿಸ್ದಾಗ ಚಾವಿ ತೆಗಿತೀನಿ ತೋ ಡಬ್ಬಿ.
ಏನ್ರಿಪ್ಪ ನೀವು?
ಸ್ವಲ್ಪ ಸ್ವಲ್ಪ ಹಿಟ್ಟು ಚಲ್ಲಂಗದ.
ಹ್ಮ್
ಚಾವಿ ಇಲ್ಲೇ ಇಲ್ಲೇ ಇತ್ತು.
ಇಲ್ಲಿ ಯಾವ್ದನ್ ನೋಡಿ ಹಿಂದ.
ನನಗೆಲ್ ಗೊತ್ತಾಗ್ಬೇಕ ಮೈ ಮಾಡ್ಕೊಂಡು ಹುಡುಕ್ರಿ ಚಂದಾಗೆ.
ಹಿಂದ್ರ ಕಾಣಲ್ಲ ನನಗೆ. ಚಾವಿ ಎಲ್ಲೇ ಬಿತ್ತು.
ಎಲ್ಲಿಟ್ಟಿರಿ?
ಅಲ್ಲ ಅಲ್ಲ, ಅಲ್ಲ, ಚಾವಿ
ಹಾ
ಎಲ್ಲಿದ್ದಪ್ಪ?
ಯಾಕಡೆ ಚಾವಿ
ಇಟ್ಟಿರಿ ಚಾವಿ?
ಚಾವಿ ಏ ಅಲ್ಲೇ ಬಿಟ್ಟು ಬಂದಿನಿ.
ಅಯ್ಯೋ ಅಲ್ಲಿ ಅಂದ್ರೆ ಎಲ್ಲೇ?
ಅಲ್ಲಿ ಗಿರ್ನ್ಯಾಗ.
ನಿಮ್ ಬುದ್ಧಿಗಿಟ್ಟು ಮೈ ಮಾಡ್ಕೊಂಡು ನಿಮ್ಗೆ ಅಲ್ರಿ, ನಿಮ್ಗೆ ಬುದ್ಧಿಗಿದೆ ಐತಿಲ್ಲ?
ಇಲ್ಲ, ಹಿಂಗೆ ತೋಬೇಕಂತ ಇಟ್ಟಿನಿ, ಅದು ಅಲ್ಲೇ ನೆನಪು ನನಗೆ.
ಹೋಗ್ ತೊಂಬ್ರೋಗ್ರಿ, ಇಲ್ಲಿ ಕುಂದಿರ್ತೇನ.
ಯಾರು ನಾ ಹೋಗ್ಬೇಕಾ?
ಮತ್ ಯಾರ?
ನನಗೆ ರಗಡಾಗ್ಯದ, ನೀ ಹೋಗು.
ನನಗೂ ರಗಡಾಗೈತಿ, ಬಿಸ್ಲಾಗ ಗುಡಿಗೆ ಹೋಗ್ಬಂದೆ ನಾನ.
ಏ ಇಲ್ಲೇ ಗುಡಿ ಹೋಗಿದಿ, ಹೋಗ್ ನೀ ತಗೊಂಬಾ.
ನನಗ ಹಂಗಿಲ್ ಬಿಡ್ರಿ.
ಆಗಲ್ಲ ಅಂದ್ರೆ ಇಲ್ಲೇ ಕುಂದ್ರು.
ಅಯ್ಯ ಏನ್ ಹೊರಗ ಕುಂದ್ರ ಈಗ? ಹೋಗ್ ತಗೊಂಬರ್ರಿ, ಹಂಗ್ಯಾಕ್ ಮಾಡ್ತೀರಿ?
ನೀ ತಗೊಂಬಾರ, ನನಗೆ ಕಾಲ ಕೈ ನುಸದ ಸುರ್ಸುದ್ರ ಕಾಲ ತಾರೆ.
ಯಾವ ಹಾಲು ಬರಲ್ಲ ಯಾವ.
ಸರಿ ಅಲ್ಲೇ ಯಾ ಹಾಲ್ತೀನಿ.
ಇದ್ರದೊಂದ್ ನಮಗೊಂದ್ ಚಿಂತೆ ಹತ್ತಿದ್ರ. ಅಯ್ಯ ಕುಂದ್ರಲ್ಲ, ಹೋಗ್ ತಗೊಂಬರೋಗ್ರಿ.
ಏ ನನಗೆ ರಗಡ ಅದ. ಶಿರ್ಷ ಶಿರ್ಷ ಕಳ್ಸು.
ಏನ?
ನೀ ಹೋಗ್ಲೆ.
ನಾನು ಹೊಟ್ಟೆ ಹೊತ್ತಿಗೆ ತೋ ನನಗೆ.
ಆ
ಹೋಗ್ ಹೋಗ್.
ಈಗ ನಿನ್ ಮ್ಯಾಲ ಅವ, ಅವನ್ ಮ್ಯಾಲ ನೀವ್ ಹಾಕೊಂತ ಕುಂತ್ರಿ ಹಿಂಗ ಹೊರಗ ಕುಂದ್ರಣ ಈಗ ಸಂಜೆ ಮಟ?
ಏ ನೀ ಹೋಗು ಹೋಗು, ನೀ ಹೋಗಲ್ಲ ಮತ್ತ ಯಾ- ಇಲ್ಲೇ ಅದು ಹೋಗು, ಭಾಳ ದೂರ ಅದನು.
ನಾ ಎದಕ್ ಹೋಗ್ಲಿ? ನೀವ್ ಎಲ್ಲಿ ಇಟ್ಟಿರ ನನ್ಗೆ ಗೊತ್ತಿಲ್ಲ, ಹೋಗ್ ತಗೊಂಬರ್ರಿ.
ಏ ಹೇಳು ಅಲ್ಲೇ ಹೇಳು, ಚಂತ ಬರೀ ಹಾಲೆ ಹಾಲೆ ಕುಡಿಸು ಮಗನಿಗೆ.
ಏ
ಹೊಡಿತಾಕ.
ಹೋಗ್ರಿ, ಎದ್ ಹೋಗ್ರಿ.
ಎಲ್ಲಿ ಹೋಗ್ಲಿ?
ಎಲ್ಲಿ ಹೋಗ್ಲಿ ಅಂದ್ರ?
ಏ ಹೋಗ್ಲೆ, ನೀನೇ ಹೋಗ್ಲೆ, ಹೋಗ್ಲೆ ಹೋಗ್ಲೆ.
ಏ ಪಾಪ್ರಿ ನೋಡ್ರಿ ನನ್ ಮಗ.
ತೋ ತೋ ಹ್ಞೂ ಜಗ್ಗು.
ಹ್ಮ್ ಹ್ಮ್ ಎದ್ ಕುಂದ್ರಲ್ಲ.
ಇದೊಂದು ಬೇಕು ಮಗನಿಗೆ ಬರೇ.
ಮತ್ತೆ ಸಾಣದ್ ಬಿಡ್ರಿ ಇನ್ನ.
ಸಾಲದ ಏನ ಬಿಡ್ಸಲಾಗಿದೆ ಅದಕ್ಕೆ.
ಈಗ ಎದ್ ಹೊಕ್ಕಿರೇನಿಲ್ ನೀವ?
ಏ ಇಲ್ಲ, ಹೋಗ್ಬಾ ನೀನು ಹೋಗ್ಬಾ ಹೋಗ್ಬಾ. ಓಟು ಅಂಕ ನಡ್ಕೊಂಡ್ ಬಂದು ಅಲ್ಲಿದು ಡಬ್ಬಿ.
ಏನ್ ತೆರಿ ನೋಸ್ತೀರಿಪ್ಪ, ಏನೊಂದು ಕೆಲ್ಸ ಮಾಡಂಗಿಲ್ಲ ನೋಡ್ರಿ, ಎಲ್ಲಾ ನಾನ ಮಾಡಿ ಸಾಯ್ಬೇಕಿಂತ ಮನ್ಯಾಗ. ಏನ್ರ ಒಂದ್ ಕೆಲ್ಸ ಮಾಡಿದ್ರಿ ನೀವ?
ಮತ್ತೆ ಯಾರು ಹೋಗ್ ಬಂದಾರ ಬಿಸಿಲಾಕ?
ಆ ಇದ್ರೊಂದ್ ತಗೊಂಬರಕ್ ಇಷ್ಟೊತ್ತನ ಮಾಡಿದ್ರಿ ನೀವ?
ಆ ಕಡೆ ಹೋರಿ, ಕರ್ಕೊಂಡ್ ಹೋಗ್ರಿ. ತೋ ಏನ್ ಮಾಡಿದ್ರು ಹಂಗೆ ಅದ ನಾವು. ಇಷ್ಟು ಮಾಡಿದ್ರು ಹಿಂಗೆ ಹೋಯ್ಕೋತಿ.
ಹ್ಮ್ ಈಗ ಆತ್ ನಿಮ್ಗೊಂದ್ ಮಾತ್ ಹೇಳ್ಬೇಕ್ ನಾನು.
ಹಾ
ಹ್ಮ್
ಯಪ್ಪ, ಚಾಕ್ಲೇಟ.
ಮತ್ತೇನ್ ಮಾತ?
ತಡಿಲ್ಲ.
ಇದು ತಿನ್ನೋ ಲೇ, ಇದು ತಿನ್ನೋ ಲೇ, ಬಿಡು, ಇದು ಬಿಡು ಅಲ್ಲೇ, ಇದು ತಿನ್ನೋ.
ತಗೋ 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 ರೀ, ಅದನ್ನ ಬಿಡ್ತೀರ ಆಟ ನಂದು ಗೊತ್ತಿದ್ದಿಲ್ಲ ನಿಮ್ಗ? ಗೊತ್ತಿದ್ದು ನಾನ್ ನಿಮ್ಗೇನೋ ಹೇಳ್ಬೇಕ.
ಮತ್ತೇನ್ ಹೇಳ್ಬೇಕು?
ಹ್ಮ್ ಅದ ಹ್ಮ್ ಒಂದ್ ಸ್ಕೂಟಿ ಬೇಕಾಗಿತ್ರಿ.
ಸ್ಕೂಟಿ ಈಗ ಯಾಕ?
ಬಾಳ್ ಪಾಡಕತ್ ನೋಡಪ್ಪ.
ತಡಿಲ. ಹಾ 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 ಅಂದ್ರ ಈಗ ನೋಡ್ರಿ, ಹಿಟ್ಟೆಲ್ಲ ತೊಗೊಂಬರಕ್ ಹೊತ್ಕೊಂಡು ಹೋಗಿ ಹೊತ್ಕೊಂಡು ತೊಗೊಂಬರ್ಬೇಕಲ್ಲ, ವಜ್ಜಿ ಕೆಲ್ಸ ಆಕಿತ್ತದ. ಸ್ಕೂಟಿ ಆದ್ರೆ ಹಿಂಗ ಐದ್ ನಿಮಿಷನೇ ಹೋಗಿ ಐದ್ ನಿಮಿಷನೇ ಬಂದ್ಬಿಡ್ಬೋದು. ಈಗ ನೋಡ್ರಿ ಚಾವಿ ಮರ್ತ್ ಬಂದಿರಿ, ಈಗ ಐದ್ ನಿಮಿಷ ಹೋಗಿ ತೊಗೊಂಬಂದ್ಬಿಡಾಕ್ ಬರ್ತಿತ್ತಿಲ್ಲ ಸ್ಕೂಟಿ ಇದ್ದಿದ್ರ.
ಈಗ ಸ್ಕೂಟಿ ಬೇಕಾ ನಿನಗ?
ಹ್ಮ್ ಅಂದ್ರ ನನ್ ಗೆಳತ್ಯಾರ್ ಕಡೆ ಎಲ್ಲಾ ಐತ್ರಿ, ಅವ್ರೆಲ್ಲಾ ತಗೋ ಅಂತಂದ್ರ
ಹ್ಞೂ ಗೆಳತ್ಯಾರ ಮನಿ ಮುಸ್ತಾರ ನಮ್ದು.
ಅವ್ರೇನ್ ಮುಚ್ಚಂಗಿಲ್ರಿ, ಅವ್ರ ನಮ್ಗ್ ಚಲೋದಕ್ಕ ಹೇಳ್ತಾರ.
ಏ ಆಗಲ್ಲ ಸ್ಕೂಟಿ ಬಿಟ್ಟಿ.
ಈಗ ನೋಡ್ರಿ ನೀವ ಪಾಪ ಬಿಸ್ಲಾಗ ಹೋಗ್ ಬಂದ್ರಿ ಇಲ್ಲ?
ನಿಮ್ಮ ಅಪ್ಪ ಮನಿ ಕಟ್ಕೊಟ್ಟಾನ, ಹೊಲ ಕೊಟ್ಟಾನ, ಕೂಡ್ಲ್ಯಾಕ ಒಂದ್ ಬೋರ್ ಹೊಡ್ದಾನ. ಅದು ಬಿಟ್ಟು ಈಗ ಸ್ಕೂಟಿ ಅಂದ್ರೆ ಒಂದ್ ಕೆಲಸ ಮಾಡು, ನಿಮ್ಮ ಅಪ್ಪ ಕೇಳೋ ಹೋಗ್ ಸ್ಕೂಟಿ ಕೊಡ್ತಾನ.
ಹಾ ಎಲ್ಲಾ ಅವನ ಮಾಡ್ತಾನ ಬರ್ರಿ.
ಮತ್ತೆ ಎಲ್ಲ ಮಾಡ್ಯಾನ.
ಇಷ್ಟೆಲ್ಲಾ ಮಾಡಿ ಕೊಟ್ಟಾನಲ್ಲ ನಮ್ಮಪ್ಪ, ಇದೊಂದ್ರ ಕೊಡಸ್ರಿ ನೀವೇ.
ಏ ತರದಾಗಲ್ಲ ನೋಡು.
ಅಲ್ರಿ ನೀವ ಹಿಂಗಂದ್ರ ಹೆಂಗ್ರಿ? ನಮಗ್ ಸ್ಕೂಟಿ ಬೇಕ ಬೇಕೀಗ. ಒಂದ್ ಗಾಡಿ ಇಲ್ಲಂದ್ರ ಹೆಂಗದ ಮನ್ಯಾಗ?
ಅಲ್ಲ, ಇವ್ನಿಗೆ ಹಾಲು ತರ್ಲಾಗಿ ರೊಕ್ಕ ಇಲ್ಲ ನಂಬಲ್ಲಿ. ಅವನ ಅವ್ನ ಸಾಲ ಆಗ್ಯದ ಹಾಲಿಗೆ. ನಿಂದು ಹೇಳಾರ್ನ.
ಏ ಹೊಡಿಬೇಡಿ.
ಹಾ, ಈಗ ಸ್ಕೂಟಿ ಅಂದ್ರೆ ಎಲ್ಲಿ ತರ್ಲಿ? ಆಗಲ್ಲ ನೋಡು.
ಮತ್ತೀಗ ಹೆಂಗ? ನಂಗ್ ಸ್ಕೂಟಿ ಬೇಕ.
ಅಲ್ಲ, ನಿಮ್ಮ ಅಪ್ಪ ಮನಿ ಕಟ್ಟ್ಯಾನ, ಹೊಲ ಕೊಟ್ಟಾನ ದುಡ್ಲ್ಯಾಕ, ಸ್ಕೂಟಿನ ಕೊಡ್ತಾನ, ಹೋಗಿ ಕೇಳು.
ಅಷ್ಟ್ ಮಾಡ್ಲ?
ನೀ ಹೋಗಿ ಕೇಳು, ಕೊಡ್ಲಿಕ್ಕಂತ ನನಗೆ ಕೇಳೈತಿಲ್ಲ.
ಪಾಪ ಅಪ್ಪಗ ಬಾಳ್ ಭಾರ ಆಗ್ತೇವೇನ್ರಿ, ಎಲ್ಲಾ ಮನಿ ಕಟ್ಟಿಸ್ಕೊಂಡು ಎಲ್ಲಾ ಹೊಲ ಇಸ್ಕೊಂಡು.
ನೋಡು, ಒಬ್ಬಾಕಿ ಮಗಳದಿ, ಎಲ್ಲ ನಿನಗೆ ಅದ. ನಿನಗೆ ಕೊಟ್ರ ಎಲ್ಲ ನಿನಗೆ ಅದ.
ನನಗೆ ಯಾಕೆ ಕೊಡಕತ್ತಿ? ಏ ಅಪ್ಪ, ಯಪ್ಪ, ನೀನು ಹೊಟ್ಟೆ ಗಾಜಿದ್ದಂಗ ಐತ.
ಮತ್ತ್ ನಿನಗೆ ಬರ್ತಲ್ಲ ಎಲ್ಲ ಮುಂದಿಂದು. ಹಾ ಹಾ, ಗಾದೆ ಅದ. ಆ ಕಡೆ ಮಕ್ಕೋ ನಿಮ್ಮ ಅವ್ವ ಮ್ಯಾಗ.
ನಾ ಏನ್ ಕೇಳಾತೇನ್ರಿ? ಸಣ್ಣ ಹುಡುಗರ ಆಟ ಬಿಡ್ರಿ.
ಹ್ಞೂ, ಏನು
ಹ್ಮ್, ಸ್ಕೂಟಿ ಬೇಕೀಗ ನಂಗ.
ಇದ್ ನೋಡು, ನಿಮ್ಮ ಅಪ್ಪನ ಮನೆಗೆ ಹೋಗು.
ಹಾ ಹಾ
ಹ್ಞೂ, ಕೇಳಲ್ಲ ಹೋಗಿ.
ಹ್ಮ್ ಅಪ್ಪ ಕೊಡಿಸ್ಲಿಲ್ಲ ಅಂದ್ರ?
ಕೊಡಿಸ್ಲ ಬಾ ಮನಿಗೆ, ಮತ್ತೆ ಮಾಡ್ತಿ.
ನೀವರ ಕೊಡಿಸ್ತಿರ್ಲಿಲ್ಲ, ಅಪ್ಪ ಕೊಡಿಸ್ಲಿಲ್ಲ ಅಂದ್ರ?
ಆ, ನೋಡಮ್ಮ ಹೋಗು, ನಿಮ್ಮ ಅಪ್ಪ ಬೇಡ ಅಂದ್ರೆ ನೋಡ ಮತ್ತೆ ಹೋಗು.
ನಾನು ಹೋಗ್ಲಾ?
ಹ್ಞೂ, ನಾ ಬಂದ್ರೆ ಹೊಯ್ಕೋತಾನವ, ಹೋಗು.
ನೀವು ಬರ್ರಿ ನನ್ ಜೊತಿ. ಹ್ಮ್ ಸರಿ ಆಯ್ತು.
ಈ ಡಬ್ಬಿ ಒಳಗಿಟ್ಟು ಹೋಗು.
ಚಾವಿ ನಿಮ್ ಮತ್
ಅದು ಹ್ಞೂ ಆಯ್ತು, ಚಾಯ್ ತರ್ತೀನಿ. ತರ್ಸು ಹೋಗಪ್ಪ, ಚಾಯ್ ತಂಬ ಹೋಗು.
ನಾ ಮನಿ ಬರೋಷ್ಟು ಚಾವಿ ತಗೊಂಬರ್ರಿ, ನಾ ಅಪ್ಪನ ಹೋಗಿ ಬರ್ತೀನಿ.
ಹಾಂ, ಹೋಗ್ಬಾ ಹೋಗ್ಬಾ, ತರ್ತೀವಿ ಹೋಗ್ಬಾ.
ಹಾ, ಅಯ್ಯ ಅವಂಗೇನ್ ಮಾಡ್ಬೇಡ್ರಿ.
ಏನು ಮಾಡ್ಲಿ ಅವನಿಗೆ?
ಹಾ,
ಯವ್ವ, ಬಿಸಿಲ ಕರ್ಕೊಂಡ್ ಹೋಕನ.
ನಿಮ್ ಮನ್ಯಾಗ ಕುಂದ್ರಲ್ಲ ಆಟಾಡ್ಕೊಂತ.
ಹ್ಞೂ, ಆ ಕಡೆ ಹೋಗು, ಆ ಕಡೆ ಹೋಗು, ಆ ಕಡೆ ಆ ಕಡೆ ಹೋಗು. ಹ್ಞೂ, ಹೋಗು ಹೋಗು ಹೋಗು.
ಬಾ ನನ್ ಜೊತೆ ಬಾ, ಅಜ್ಜನ ತಿಲ್ ಹೋಗುರ್ ಬಾ. ಅಜ್ಜನ ತಿಲ್, ಅಜ್ಜ ನೋಡ್ತಾನ ಬಾಲ.
ಬಿಡ.
ಅಯ್ಯ
ವಲ್ಲ ವಲ್ಲ ಅಂದ್ರೆ ಹೋಗು.
ಏ ಏ ಕೊಡ್ರಿ, ಅಳ್ತಾನ ಕೊಡ್ರಿ ಅಮ್ಮ, ಅಳ್ತಾನ ಕೊಡ್ರಿ. ಬಾ ಇಲ್ಲಿ, ನಿಂಗೊಂದ್ ಮಾತು ಹೇಳ್ತೀನಿ.
ಮತ್ತೆ ಹೋಗ್ ಮತ್ತೆ.
ಅಜ್ಜ ಇಂತಾವ್ ಎರಡ್ ಬಾಟ್ಲಿ ಕೊಡ್ಸ್ತಾನ ಬಾ.
ಹಂಗ.
ಹ್ಮ್ ಬಾ, ಹೋಗ್ ಬರ್ತೇನ್ರಿ. ಮನೆ ಕಡೆ ಹುಷಾರ, ಲಘು ತಗೊಂಬರ್ರಿ ಚಾವಿ.
ಹೋಗ್ಬಾ ಹೋಗ್ಬಾ.